ಓಂ ಗುರುಭ್ಯೋ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಕನ್ಯಾ ರಾಶಿಯವರಾಗಿದ್ದಲ್ಲಿ ಖಂಡಿತವಾಗಿ ಈ ವಿಡಿಯೋವನ್ನು ಮಿಸ್ ಮಾಡ್ಕೋಬೇಡಿ. ನಿಮಗೆ ಗೊತ್ತಿಲ್ಲದಲೇ ಇರತಕ್ಕಂಥ ಸತ್ಯಗಳು ಬಹಳಷ್ಟು ಅಡಗಿದೆ. ಕನ್ಯಾ ರಾಶಿಯವರ ಸ್ವಭಾವ ಅಥವಾ ಕನ್ಯಾ ರಾಶಿಯವರ ಗುಣಗಳು ಎಲ್ಲವನ್ನ ನೀವು ನೋಡಿದ್ದೀರಿ. ಕನ್ಯಾ ರಾಶಿ ಎಲ್ಲ ವಿಡಿಯೋಸಲ್ಲೂ ಬರ್ತಾ ಇದೆ. ಆದರೆ ನಿಮಗೆ ಗೊತ್ತಿಲ್ಲದ ಸತ್ಯಗಳು, ಅನ್ನೋನ್ ಫ್ಯಾಕ್ಟ್ಸ್ ಆಫ್ ಕನ್ಯಾ ರಾಶಿ ಅಂತ ಕರೆದ್ವಿ. ಕನ್ಯಾ ರಾಶಿ ಬುಧನ ತತ್ವ ಇರ್ತಕ್ಕಂಥ ರಾಶಿ, ಬುಧನ ಆಡಳಿತ ಇರ್ತಕ್ಕಂಥ ರಾಶಿ. ಶುಕ್ರ ಇಲ್ಲಿ ನೀಚ ಸ್ಥಾನ, ಅದೇ ಬುಧ ಉಚ್ಚ ಸ್ಥಾನ ಅಂತ ಕರಿತೀವಿ. ಜೊತೆಗೆ ಸೂರ್ಯ ಶುಕ್ರ ಕೂಡ ಅಲ್ಲಿ ಈ ಜಾಗದಲ್ಲಿ ಒಂದು ರೀತಿಯಾಗಿ ಸ್ನೇಹ ಆಗಿರ್ತಕ್ಕಂಥವ್ರು, ಸ್ನೇಹ ಗುರು ಕೂಡ ಅಲ್ಲಿ ಒಂದು ರೀತಿಯಾಗಿ ಸಮ ಅಂತ ಕೂಡ ಕರೆದ್ವಿ. ಹಾಗೆ ಚಂದ್ರ ಇಲ್ಲಿ ಚಂದ್ರ ಶತ್ರುವಿನ ಸ್ಥಾನವನ್ನು ನೋಡ್ತೀವಿ. ವಿಶೇಷವಾಗಿ ಸೂರ್ಯನ ನಕ್ಷತ್ರ ಅಂದರೆ ಉತ್ತರ ಪಾಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ ಕೂಡಿರ್ತಕ್ಕಂಥ ಕನ್ಯಾ ರಾಶಿಯವರ ತತ್ವ ಅಂತ ಕರಿತೀವಿ. ಹಸ್ತ ನಕ್ಷತ್ರ ಸೂರ್ಯನ ತತ್ವ, ಹಾಗೆ ಚಂದ್ರನ ತತ್ವ ಇರ್ತಕ್ಕಂಥದ್ದು ಕರುಣೆ, ಬಾಳು ಎಲ್ಲ ಕಣ್ಣ ನೋಡ್ತೀವಿ. ಹಾಗೆ ವಿಶೇಷವಾಗಿ ಕುಜನ ತತ್ವ, ಚಿತ್ತ ನಕ್ಷತ್ರ, ಕ್ರಿಯೇಟಿವ್ ಫೀಲ್ಡ್ ಇರ್ತಕ್ಕಂಥವ್ರು. ನೋಡಿ, ಹಸ್ತ ನಕ್ಷತ್ರದವ್ರಿಗೆ ಎಲ್ಲ ಅವರ ಕ್ಯಾರೆಕ್ಟರಿಸ್ಟಿಕ್ ಎಲ್ಲ ನಾವು ನೋಡಿದ್ದೇವೆ, ಖಂಡಿತ ಅದರ ಬಗ್ಗೆ ಮಾತಾಡೋದು ಬೇಡ. ನಿಮಗೆ ಗೊತ್ತಿಲ್ಲದಿರತಕ್ಕಂಥ ಸತ್ಯಗಳೇನು? ನೀವು ಯಾವ ಒಂದು ಸಮಸ್ಯೆ ಅಂದರೆ ಯಾವ ಒಂದು ಒಂದು ನ್ಯೂನ್ಯತೆಗಳಿಂದ ನೀವು ನಿಮ್ಮ ಜಾತಕ ರಾಶಿಯವ್ರು ಕೂಡಿರ್ತೀರಿ ನೋಡಿ. ವಿಶೇಷವಾಗಿ ಬಹಳಷ್ಟು ಬುದ್ಧಿವಂತರು, ಪೃಥ್ವಿ ತತ್ವ ಇರ್ತಕ್ಕಂಥದ್ದು. ಯಾವುದೇ ಒಂದು ನಿರ್ಧಾರಗಳನ್ನ ತಗೊಂಡಾಗ ವಿಶೇಷವಾಗಿ ಅದರ ಮೇಲೆ ನಿಂತ್ಕೊಳ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿರ್ತದೆ. ಜೊತೆಗೆ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಆರರ ಭಾವ, ಕೆಲಸಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿರ್ತದೆ. ಇನ್ನೊಂದು ವಿಶೇಷತೆ, ಸ್ವಲ್ಪ ಮಟ್ಟಿಗೆ ಖಂಡಿತ ನಾನು ಅನ್ಯಥಾ ಭಾವಿಸ್ಕೊಳ್ಬಾರ್ದು, ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ನಾನು ಅಂತಕ್ಕಂಥ ಅಂಶಗಳನ್ನು ಬಿಡಬೇಕು. ಈ ನಾನು ಅಂತಕ್ಕಂಥ ಅಂಶದಿಂದ ನಿಜವಾಗ್ಲೂ ನಿಮ್ಮದೇ ನಡಿಬೇಕು, ನಂದೇ ಪ್ರಾಧಾನ್ಯವಾಗಿರಬೇಕು, ನಾನೇ ನನ್ನ ಮೂಗಿನ ನೇರಕ್ಕೆ ಮಾತಾಡಬೇಕು ಅಂತಕ್ಕಂಥ ವ್ಯಕ್ತಿತ್ವ ನಿಮಗೆ ಅಷ್ಟು ಶೋಭೆಯನ್ನು ತರೋದಿಲ್ಲ. ನಾನು ಈಗಾಗಲೇ ಹೇಳ್ತಿದ್ದಾನೆ, ಬುದ್ಧಿಯಲ್ಲಿ ಖಂಡಿತ ಒಂದು ರೀತಿಯಾಗಿ ಬುದ್ಧಿ ನೋಡಿದಾಗ ಲೆಕ್ಕಾಚಾರದ ಮನೋಭಾವ ಇರ್ತಕ್ಕಂಥ ವ್ಯಕ್ತಿತ್ವ, ಸ್ಟ್ರಿಕ್ಟ್ ಪರ್ಸನ್ ಜಾಸ್ತಿ, ಇದೇ ಥರ ರೀತಿ ಇರಬೇಕು, ನಾನು ಮಾಡಿದ ಕೆಲಸ ಇದೇ ರೀತಿ ನಾನು ಮಾಡಿದ್ದೆ ಸರಿ ಅಂತಕ್ಕಂಥ ನಿಮ್ಮದೇ ದಾರಿ ಅಷ್ಟು ಉತ್ತಮದವಲ್ಲ. ಕನ್ಯಾ ರಾಶಿಯವರು ಖಂಡಿತ ಅವರ ಲೆಕ್ಕಾಚಾರದ ಮನೋಭಾವ, ವಿದ್ಯಾಭ್ಯಾಸ ಒಮ್ಮೊಮ್ಮೆ ತೊಡಕಾಗ್ತದೆ. ನಾನು ಕನ್ಯಾ ರಾಶಿಯವ್ರಿಗೆ ಹೇಳ್ತಕ್ಕಂಥದ್ದು, ಯಾಕೆಂದರೆ ಒಮ್ಮೆ ಸೋಂಬೇರಿತನವನ್ನು ನಾವು ಸಹಿತವಾಗಿ ನಾವು ನೋಡ್ತೀವಿ.
ಇಲ್ಲಿ ಪುರುಷರ ಜಾತಕವನ್ನು ನಾನು ವಿಶ್ಲೇಷಣೆ ಮಾಡ್ತಿದ್ದೀನಿ. ಅದಕ್ಕೆ ವಿಭಿನ್ನವಾಗಿ ನಾವು ಮಹಿಳೆಯರ ಜಾತಕವನ್ನು ನೋಡ್ತಕ್ಕಂಥ ಕೆಲಸ ಮಾಡೋಣ. ಈಗ ಪುರುಷರ ಜಾತಕವನ್ನು ನೋಡಿದಾಗ ಖಂಡಿತ ಒಂದು ರೀತಿಯಾಗಿ ಜ್ಞಾನದಲ್ಲಿ ಅಭಿವೃದ್ಧಿ, ತನ್ನ ಕುಟುಂಬವನ್ನು ಕಾಪಾಡ್ಕೋಬೇಕು ಅಂತಕ್ಕಂಥ ಮನೋಭಾವದ ಸಹಿತ ಇರ್ತೀರ. ಜೊತೆಗೆ ನೋಡಿ ಕನ್ಯಾ, ನೋಡಿ ಇಲ್ಲಿ ಕನ್ಯಾ ಅಂದರೆ ಯಾರು? ಮಹಿಳೆ ಅಂತ ಕರೆದ್ವಿ. ಇಲ್ಲಿ ಚಂದ್ರ ನೀಚ ಸ್ಥಾನ, ಚಂದ್ರ ನೀಚ ಸ್ಥಾನ ಅಂದರೆ ಚಂದ್ರ ಶತ್ರು ಸ್ಥಾನ ಆಯ್ತು. ಚಂದ್ರ ಶತ್ರು ಸ್ಥಾನ ಏಕೆ? ಅದು ಕೂಡ ಮಹಿಳಾಗ್ರಹ ಅಂತ ಚಂದ್ರವನ್ನು ಕರೆದ್ವಿ. ಹೆಣ್ಣಿಗೆ ಹೆಣ್ಣೇ ವೈರಿ ಅಂತಕ್ಕಂಥದ್ದು ನಾವು ನೋಡ್ತೀವಿ ಇಲ್ಲಿ. ಇಲ್ಲಿ ನೋಡಿ ಕನ್ಯಾ ರಾಶಿಯಿಂದಾಗ ಸ್ವಲ್ಪ ಮಟ್ಟಿಗೆ ಶುಕ್ರನ ತತ್ವ ಬೇರೆಯವರ ಜಾತಿಯ ಅಂದರೆ ಜಾತಕದಲ್ಲಿದ್ದಾಗ ಅತ್ತೆ ಸೊಸೆ ಸಂಬಂಧ ಗಲಾಟೆಗಳು ಈ ಕನ್ಯಾ ರಾಶಿಯಲ್ಲಿ ಜಾಸ್ತಿ ನಡೀತದೆ. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ಹೊಟ್ಟೆ ಕಿಚ್ಚಿನ ಮನೋಭಾವ ಇರ್ತದೆ. ಈ ಹೊಟ್ಟೆ ಕಿಚ್ಚಿನ ಮನೋಭಾವ ಈ ನೋಡಿ ಜಾತಿ ಜಾತಿ ವೈರಿ ಅಂತ ಕರೆದ್ವಿ. ಈ ಜಾತಿ ಜಾತಿ ಅಂದರೆ ಮೀನ್ಸ್ ಒಂದು ಅದೇ ವರ್ಗ ಹೆಣ್ಣು, ಅದೇ ವರ್ಗ ಹೆಣ್ಣು, ಅದೇ ಒಂದು ರೀತಿಯಾಗಿ ಫಿಮೇಲ್ ಫಿಮೇಲ್ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತದೆ. ಚತುರ್ಥ ಭಾವ ನೋಡಿ, ಚತುರ್ಥ ಭಾವ ಜ್ಞಾನದಲ್ಲಿ ಗುರು ಅಂತ ಕರೆದ್ವಿ. ಒಮ್ಮೊಮ್ಮೆ ಲೆಕ್ಕಾಚಾರವಾದಂಥ ಮನುಷ್ಯರು ಅಂತ ಸಹಿತವಾಗಿ ನೋಡ್ತೀವಿ. ಬುದ್ಧಿ ಖಂಡಿತ ಒಳ್ಳೆ ನ್ಯಾಯದ ಬುದ್ಧಿ ಇರ್ತಕ್ಕಂಥ ವ್ಯಕ್ತಿತ್ವ, ಜೊತೆಗೆ ನಿಮ್ಮ ನಿಮ್ಮ ತತ್ವವನ್ನು ಆಧಾರದ ಮೇಲೆ ಇರ್ತಕ್ಕಂಥ ವ್ಯಕ್ತಿತ್ವ ಸಹಿತವಾಗಿ ನಾವು ನೋಡ್ತೀವಿ. ವಿಪರೀತ ಕೋಪಿಟ್ಟು ಸಹಿತ ಖಂಡಿತ ವಿಪರೀತ ಕೋಪದಿಂದ ವಿನಾಶವನ್ನು ಮಾಡಲಿಕ್ಕೆ ಇದೆ, ಬೇರೆಯವರನ್ನು ತುಳಿತಕ್ಕಂಥ ಕೆಲಸ ಸಹಿತವಾಗಿ ಮಾಡ್ತೀರಾ. ಯಾಕೆಂದರೆ ನೋಡಿ ಹತ್ತರ ಭಾವ, ಹತ್ತರ ಭಾವ ಅಂದರೆ ಯಾವುದು? ಹತ್ತರ ಭಾವ ಮಿಥುನ ರಾಶಿ. ಮಿಥುನ ರಾಶಿ ನೋಡಿ, ನಿಮ್ಮ ಜಾತಕದ ಪ್ರಕಾರ ನೀವು ಮಾರ್ಗದರ್ಶನ, ನೀವು ಹೈಲೈಟು, ನಿಮ್ಮ ರಾಜಕೀಯ ವ್ಯವಸ್ಥೆ ಮತ್ತೊಂದು ಆಗಿರ್ಬೋದು, ಏನೇ ವಿಚಾರಗಳಾಗಿರ್ಬೋದು, ಈ ವ್ಯವಸ್ಥೆಯಲ್ಲಿ ಕನ್ಯಾ ರಾಶಿಯವರು ಒಳಗೊಂಡಿರ್ತಕ್ಕಂಥದ್ದಾಗ್ತಾರೆ. ಈ ಅದರಿಂದಲೇ ಸಹಿತವಾಗಿ ನಿಜವಾಗ್ಲೂ ನಾನು ಹೇಳ್ತಕ್ಕಂಥದ್ದು, ಈ ಕನ್ಯಾ ರಾಶಿ ಪುರುಷರು ಫೀಮೇಲ್ ಅಂದರೆ ಮಹಿಳಾ ವರ್ಗದವರ ಮೇಲೆ ಹೆಚ್ಚು ಅವಲಂಬಿತವಾಗಿರ್ತೀರಿ ಅಂತ ಹೇಳ್ತೀರಿ. ಅವಲಂಬಿತ ಅಂದರೆ ಅವ್ರಿಗೆ ಆಕರ್ಷಣೆ ಬೇಗ ಒಳಗಾಗ್ತೀರಿ. ಅವರ ಆಕರ್ಷಣೆ ಒಳಗಾಗಿ ನಷ್ಟವನ್ನು ಸಹಿತ ಕೆಲವೊಂದು ಸಮಯದಲ್ಲಿ ಮಾಡ್ಕೊಳ್ತೀರಿ. ನಿಮ್ಮ ಬುದ್ಧಿ ಸಮಸ್ಯೆಯಿಂದಾಗಿ ಕೆಲವೊಂದು ಒಮ್ಮೆ ಆ ನಿಮ್ಮ ಜಾತಕದ ಪ್ರಕಾರ ಬುಧನ ತತ್ವ, ಹಾಗೆ ಸೂರ್ಯನ ತತ್ವ, ಹಾಗೆ ಪಂಚಮ ಸಪ್ತಮ ತತ್ವಗಳನ್ನು ನೋಡಿದಾಗ ಕೆಲವೊಮ್ಮೊಮ್ಮೆ ಹೆಣ್ಣಿಗೋಸ್ಕರ ಹೆಚ್ಚು ಹಣವನ್ನು ಕಳೀತಕ್ಕಂಥದ್ದು ಇರುತ್ತೆ ಮಧ್ಯಭಾಗದವರೆಗೂ ನಿಮ್ಮ ವಯಸ್ಸಿನ. ಯಾಕೆಂದರೆ ಬುಧನ ಸ್ಥಾನ ನೋಡಿದಾಗ ಅಲ್ಲಿ ವಿಶೇಷವಾಗಿ ರಾಜಕುಮಾರನ ಸ್ಥಾನ, ರಾಜರಾಗೇ ಬಾಳ್ತೀರಿ, ರಾಜಕುಮಾರನಾಗೇ ಇರ್ತೀರ. ಕಷ್ಟಗಳನ್ನು ಜಾಸ್ತಿ ಕಡಿಮೆ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಬಾಲ್ಯದಿಂದ ಉತ್ಕೃಷ್ಟವಾಗಿ ಬೆಳಿತೀರ, ಮಧ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು ಅನುಭವಿಸ್ತೀರ, ತದನಂತರ ಕೊನೆಯಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ. ಒಂದು ವಿಶೇಷತೆ ನೋಡಿ, ನಾನು ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ಪುರುಷರಿಗೆ ಖಂಡಿತ ಸ್ವಲ್ಪ ಮಟ್ಟಿಗೆ ಅಹಂ ಕಡಿಮೆ ಮಾಡ್ಕೊಳ್ಳಿ. ಅಹಂ ಕಡಿಮೆ ಖಂಡಿತ ಎಲ್ಲ ಕ್ಷೇತ್ರದಲ್ಲೂ ನಿಮ್ಮ ಸ್ಥಿರತೆ ಇದ್ದೇ ಇರುತ್ತೆ. ಪೃಥ್ವಿ ತತ್ವ ಅಂತ ಕರಿತೀವಿ, ಆ ಸ್ಥಿರತೆ ಕಾಪಾಡ್ತೀರಾ. ಸತ್ಯವಾಗ್ಲೂ ನೂರಕ್ಕೆ ನೂರು ಭಾಗ ನಿಮ್ಮ ಬುದ್ಧಿ ಸಹಿತವಾಗಿ ಅದೇ ರೀತಿಯಾಗಿ ಇದ್ದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಬರ್ತವೆ. ಮಹಿಳಾ ವಿಚಾರಗಳನ್ನು ತಾಂಡಾಗ ಮಹಿಳಾ ವಿಚಾರಗಳು ಇವ್ರಿಗಿನ್ನ ವಿಭಿನ್ನವಾದಂಥ ಪಾತ್ರಗಳನ್ನು ಬಹಳಷ್ಟು ಮನ್ ನಿಧಾನಗತಿಯಾದಂಥ ದೈವಿಕ ಸ್ವಭಾವ ಇರ್ತಕ್ಕಂಥವ್ರು ನಾವು ನೋಡ್ತೀವಿ.
ಕನ್ಯಾ ರಾಶಿಯ ಮಹಿಳಾ ವೃತ್ತಿ ಮಹಿಳಾ ಮಣಿಗಳಾಗಿರ್ತಕ್ಕಂಥವ್ರು ಆದಷ್ಟು ಖಂಡಿತ ಒಳ್ಳೆಯ ಜ್ಞಾನವಂತರಿರ್ತೀರಿ. ಆದರೆ ಹಾಗೆ ಕೋಪನೂ ಸಹಿತವಾಗಿರುತ್ತೆ, ವಿಪರೀತವಾದಂಥ ಕೋಪಿಷ್ಠರು ಸಹಿತವಾಗಿ ನಾವು ನೋಡ್ತೀವಿ. ಹಾಗೆಯೇ ಜೊತೆಗೆ ಖಂಡಿತ ಬುದ್ಧಿವಂತರು ಸಹಿತ ಹಂಡ್ರೆಡ್ ಪರ್ಸೆಂಟ್ ಭಾಳ ಬುದ್ಧಿವಂತರಾಗಿರ್ತಕ್ಕಂಥ ಸನ್ನಿವೇಶಗಳನ್ನು ನಾವು ನೋಡ್ತೀವಿ. ಹಾಗೆಯೇ ಇವ್ರದ್ದು ಸಹಿತ ಒಂದು ಜ್ಞಾನದಲ್ಲಿ ಅಭಿವೃದ್ಧಿ, ಎಜುಕೇಷನ್ ಅಭಿವೃದ್ಧಿ, ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕನ್ಯಾ ರಾಶಿಯವ್ರಿಗೆ ನೋಡಿ ಅನ್ನೋನ್ ಫ್ಯಾಕ್ಟ್ಸ್, ಕೆಲವೊಂದು ಗೊತ್ತಿಲ್ಲದೆ ಇರತಕ್ಕಂಥ ಸತ್ಯಗಳು ಇದೇ ರೀತಿ ಮಹಿಳಾ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು. ನಿಮಗೆ ನೀವೇ ವೈರಿ ಅನ್ನೋ ಹಾಗೆ ಸ್ವಲ್ಪ ಮಟ್ಟಿಗೆ ಇದರ ಸಮಸ್ಯೆಗಳು ಜಾಸ್ತಿ ಕಾಡ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ಬುಧನ ತತ್ವದಲ್ಲೇ ಅಂದರೆ ಬುಧನ ಮನೆಯಲ್ಲೇ ನಿಮ್ಮ ಮನೆಯಲ್ಲಿ ನೀವು ಮಾತ್ರ ಒಂದು ರಾಜರ ಸ್ಥಾನವನ್ನು ನೋಡ್ತೀರ. ಅದಕ್ಕೆ ನೋಡಿ ಬುಧ ಯಾವತ್ತೂ ಕೂಡ ಯಾವ ಮನೆಯಲ್ಲೂ ಉಚ್ಚ ಸ್ಥಾನವನ್ನು ಕೊಟ್ಟಿಲ್ಲ. ನಿಮ್ಮ ಮನೆಗೆ ನೀವು ಮೊದಲು ರಾಜರಾಗಿ, ನಿಮ್ಮ ಮನೆಗೆ ನೀವು ಮೊದಲು ರಾಜಕುಮಾರನಾಗಿ ಬೆಳೆರಿ ಅಂತಕ್ಕಂಥ ತತ್ವ. ಶುಕ್ರ ನೀಚ ನೋಡಿ, ಶುಕ್ರ ವಿಪರೀತವಾದಂಥ ಏನು ಹೆಣ್ಣು ಹೆಣ್ಣಿನ ಸ್ಥಾನ ಶುಕ್ರ, ಅಲ್ಲಿ ಸ್ವಲ್ಪ ಮಟ್ಟಿಗೆ ಶುಕ್ರನ ಸ್ಥಾನ ಅಂಶ ಕಡಿಮೆ ಇರ್ತಕ್ಕಂಥದ್ದು. ಹೆಣ್ಣಿಗೆ ಎಣ್ಣೆ ವೈರಿ ಅಂತಕ್ಕಂಥದ್ದು ನೀಚ ಸ್ಥಾನ ಅಲ್ಲಿ. ಹಾಗಾಗಿ ಅತ್ತೆ ಸೊಸೆ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ. ಕನ್ಯಾ ರಾಶಿ ಮಹಿಳಾ ಮಣಿಗಳಾಗಿರ್ತಕ್ಕಂಥವ್ರು ಅತ್ತೆ ಸೊಸೆಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ನಾವು ನೋಡಬೇಕಾಗುತ್ತೆ. ಜಾತಕಗಳನ್ನು ಪರಿಶೀಲನೆ ಇದರ ಮಟ್ಟಿಗೆ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು. ಬೇರೆ ವಿಚಾರಗಳ ಶುಕ್ರ ಯಾಕೆ ನೀಚ ಗುರುಗಳೇ, ಅದು ಬೇರೆ ತತ್ವ. ಜ್ಯೋತಿಷ್ಯದ ಪ್ರಕಾರ ನೋಡೋದಾದ್ರೆ ಅಲ್ಲಿ ತತ್ವಗಳೇ ಬೇರೆ ಇರ್ತಕ್ಕಂಥದ್ದಿರುತ್ತೆ. ಬುಧ ಯಾಕೆ ಅಲ್ಲಿ ಉಚ್ಚ ಸ್ಥಾನ ಅಂತಕ್ಕಂಥದ್ದನ್ನ ಖಂಡಿತ ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೇನೆ. ಕೆ ಬುಧನ ತತ್ವ ಯಾಕೆ ಬುಧ ಉಚ್ಚ ಸ್ಥಾನ ಕನ್ಯಾ ರಾಶಿಯಲ್ಲಿದ್ದಾನೆ, ನೀಚ ಸ್ಥಾನ ಯಾಕೆ ಒಂದು ಮೀನರಾಶಿಯಲ್ಲಿದೆ, ಶುಕ್ರ ಯಾಕೆ ಮೀನರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಕೊಟ್ಟ, ಹಾಗೆ ಯಾಕೆ ಶುಕ್ರ ಕನ್ಯಾ ರಾಶಿಯಲ್ಲಿ ಯಾಕೆ ನೀಚ ಸ್ಥಾನವನ್ನು ಕೊಟ್ಟ ಅಂತಕ್ಕಂಥ ವಿಡಿಯೋನ ನಿಮಗೆ ನಾನು ತಿಳಿಸಿದ್ದೇನೆ. ಖಂಡಿತ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿತ್ವದವರು ಖಂಡಿತ ನಿಮ್ಮ ಬದಲಾವಣೆ ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು. ಅಹಮ್ಮಿಂದ ಸರ್ವನಾಶಗಳನ್ನು ಮಾಡ್ಕೊಳ್ತೀರ, ಸಮಸ್ಯೆಗಳನ್ನು ತಡ್ಕೊಳ್ತೀರ. ಇದ್ದಕ್ಕಿದ್ದಾಗ ಶತ್ರುಗಳ ಕಾಟ ಜಾಸ್ತಿ ಆಗ್ಬಿಡುತ್ತೆ. ನಿಜವಾಗ್ಲೂ ನಿಮಗೆ ನಿಮಗೆ ಅರಿವಿಲ್ಲದಂಥ ಇರ್ತಕ್ಕಂಥ ಶತ್ರುಗಳು ಜಾಸ್ತಿ ಇರ್ತಾರೆ ನಿಮ್ಮ ಅಹಮ್ಮಿಂದ. ಹಾಗಾಗಿ ಜಾಗರೂಕತೆಯಿಂದ ಇರಬೇಕು. ನಿಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಆ ಶತ್ರುಗಳು ನಿಮಗೆ ಸಮಸ್ಯೆಯನ್ನು ತಂದಿಡ್ತಕ್ಕಂಥದ್ದು ಜಾಗರೂಕತೆ. ಆದಷ್ಟು ಕನ್ಯಾ ರಾಶಿ ಇರ್ತಕ್ಕಂಥ ಅವರೆಲ್ಲ ಸಹಿತವಾಗಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥ ಅದ್ಭುತ, ನಿಜವಾಗ್ಲೂ ಅದ್ಭುತ ಆಗುತ್ತೆ. ಕೆಲವರಿಂದ ಮಹಿಳೆಯರಿಂದಲೂ ಸಹಿತವಾಗಿ ನಿಮಗೆ ತುಂಬನೇ ಅಭಿವೃದ್ಧಿಯನ್ನು ನಾವು ನೋಡ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಸಹಾಯ ಹಸ್ತ ಮಹಿಳೆಯರಿಂದ ಲಾಭ ಪುರುಷರಿಗೆ, ಅದೇ ರೀತಿಯಾಗಿ ಮಹಿಳೆಯರಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಖಂಡಿತ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ಎಲ್ಲರೂ ಸಹಿತ ನಿಮ್ಮ ಶತ್ರು ಹಾಗೆ ನಿಮ್ಮ ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಗೊತ್ತಿಲ್ಲದೇ ಇರತಕ್ಕಂಥ ಅನೇಕ ವಿಚಾರಗಳು ಜಾತಕದ ಮೂಲಕ ನೋಡ್ಕೋಬೇಕಾಗತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಅಭಿವೃದ್ಧಿಗೋಸ್ಕರ ಬುಧನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರಗಳನ್ನು ಸದಾ ಪಠನೆ ಮಾಡಿ. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಹಸುಗಳಿಗೆ ಬೆಲ್ಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ನಿಮ್ಮ ಅಭಿವೃದ್ಧಿ ಕಟ್ಟಿಟ್ಟ ಬುತ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.